ಪ್ರತಿದಿನ ದೇವರ ವಾಕ್ಯ.
ಅಪೊಸ್ತಲರ ಕೃತ್ಯಗಳು ಒಂಬತ್ತನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ. ಕರ್ತನು ಅವನಿಗೆ, ನೀನೆದ್ದು ನೆಟ್ಟನೆಯ ಬೀದಿ ಎಂಬ ಬೀದಿಗೆ ಹೋಗಿ ಯೂದನ ಮನೆಯಲ್ಲಿ ತಾರ್ಸದ ಸೌಲನೆಂಬವನನ್ನು ವಿಚಾರಿಸು, ಅವನು ಪ್ರಾರ್ಥನೆ ಮಾಡುತ್ತಾನೆ. ಈ ವಾಕ್ಯದಲ್ಲಿ ದೇವರು ಸೌಲನನ್ನು ಸಂಧಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಸಭೆಗಳನ್ನು ಹಿಂಸಿಸುವವನಾಗಿ, ಕ್ರೈಸ್ತರನ್ನ ಚದರಿಸುವವನಾಗಿ, ಅವರನ್ನ ಸೆರೆಯಲ್ಲಿ ಹಾಕುವವನಾಗಿ, ಅಧಿಕಾರ ಪತ್ರವನ್ನು ಕೂಡ ಹೊಂದಿದವನಾಗಿ ದಮಸ್ಕಕ್ಕೆ ಹೋಗುತ್ತಾ ಇದ್ದಂಥ ಸೌಲನನ್ನು ಯೇಸು ಕ್ರಿಸ್ತನು ದಾರಿಯಲ್ಲಿ ಒಂದು ಬೆಳಕಿನ ಮೂಲಕವಾಗಿ ಸಂಧಿಸಿ ಅವನೊಟ್ಟಿಗೆ ಮಾತನಾಡಿ ನಂತರ ದಮಸ್ಕಕ್ಕೆ ಹೋಗಿ ಕಾದಿರಬೇಕೆಂಬುದಾಗಿ ಹೇಳಿದ ನಂತರ ಇನ್ನೊಂದು ಕಡೆ ಅದೇ ದಮಸ್ಕದಲ್ಲಿ ಇದ್ದಂತ ಅನನೀಯನೆಂಬಂತ ಒಬ್ಬ ಶಿಷ್ಯನ ಬಳಿಯಲ್ಲಿ ದೇವರು ಮಾತನಾಡುತ್ತಾ ಇದ್ದಾರೆ. ಅವನಿಗೆ, ನೀನೆದ್ದು ನೆಟ್ಟನೆಯ ಬೀದಿ ಎಂಬ ಬೀದಿಗೆ ಹೋಗಿ ಯೂದನ ಮನೆಯಲ್ಲಿ ತಾರ್ಸದ ಸೌಲನೆಂಬವನನ್ನು ವಿಚಾರಿಸು, ಅವನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಮತ್ತು ಅನನೀಯನೆಂಬ ಒಬ್ಬ ಮನುಷ್ಯನು ಅವನ ಬಳಿಗೆ ಬಂದು ತನಗೆ ತಿರುಗಿ ಕಣ್ಣು ಬರುವಂತೆ ತನ್ನ ಮೇಲೆ ಕೈ ಇಡುತ್ತಾನೆಂದು ನೋಡಿದ್ದಾನೆಂಬುದಾಗಿ ಹೇಳಿ ಕಳುಹಿಸುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ನೋಡುವಾಗ ಅನನೀಯನಿಗೆ ಸೌಲನು ಹೇಗಿದ್ದಾನೆ, ಅವನು ಯಾವುದಕ್ಕಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ, ಅವನ ಪರಿಸ್ಥಿತಿ ಏನು ಏನು ಕೂಡ ತಿಳಿಯದು. ಆದರೆ ದೇವರೇ ಅವನೊಟ್ಟಿಗೆ ಮಾತನಾಡಿ ಈ ರೀತಿಯಾಗಿ ಇದೆ, ಈ ರೀತಿಯಾಗಿ ನೀನ್ ಕಾರ್ಯಗಳನ್ನು ಮಾಡಬೇಕೆಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಯಾಕೆ ಅನನೀಯನು ಅಂದರೆ, ಅನನೀಯನು ಒಬ್ಬ ಶಿಷ್ಯನು. ಶಿಷ್ಯನು ಅಂದರೆ ಗುರು ಏನ್ ಹೇಳುತ್ತಾರೋ ಅದನ್ನ ಮಾಡುವುದಕ್ಕೆ, ಅವರು ಹೇಳುವಂತ ಕಾರ್ಯಗಳನ್ನ ನೆರವೇರಿಸುವುದಕ್ಕೆ ಸಿದ್ಧ ಮನಸ್ಸಿನಿಂದ ಕಾಯುತ್ತಾ ಇರುವವನು. ಅನನೀಯನೊಬ್ಬ ಶಿಷ್ಯನಾಗಿದ್ದನು. ದೇವರು ಹೇಳುವುದನ್ನ ಕೇಳುವುದಕ್ಕೂ ಅದನ್ನು ಹಾಗೆ ಮಾಡುವುದಕ್ಕೂ ಅವನಲ್ಲಿ ಆ ಸಿದ್ಧ ಮನಸ್ಸು ಇದ್ದದ್ದರ ನಿಮಿತ್ತವಾಗಿ ದೇವರವನೊಟ್ಟಿಗೆ ಮಾತನಾಡಿದರೂ ಮಾಡಬೇಕಂತ ಕಾರ್ಯಗಳನ್ನ ತಿಳಿಸಿ ಇಡೀ ಲೋಕವನ್ನೇ ಕದಲಿಸುವಂತ ಸೌಲನ ಜೀವಿತದಲ್ಲಿ ಮರೆಯಲಾಗದೇ ಇರುವಂತ ಒಂದು ವಿಶೇಷವಾದ ಅನುಭವದಲ್ಲಿ ಅವನನ್ನ ನಡೆಸುವಂತೆ, ಅವನಿಗೆ ದೀಕ್ಷಾ ಸ್ನಾನವನ್ನು ಕೊಟ್ಟು ಪವಿತ್ರಾತ್ಮನ ಅಭಿಷೇಕದಲ್ಲಿ ನಡೆಸುವ ಹಾಗೆ ದೇವರು ಈ ಅನನೀಯನನ್ನ ಉಪಯೋಗಿಸಿದರು. ಅಂದ್ರೆ ಸಿದ್ಧ ಮನಸ್ಸುಳ್ಳವರೇ ಶಿಷ್ಯರು. ಆ ರೀತಿಯಾಗಿ ಶಿಷ್ಯರಾಗಿರುವಂತವರನ್ನೇ ದೇವರು ವಿಶೇಷವಾಗಿ ಉಪಯೋಗಿಸುವಂಥದ್ದು. ಆದ್ದರಿಂದ ಈ ದಿವಸ ನಿಮ್ಮ ಜೀವಿತ ಹೇಗಿದೆ ಎಂಬುದನ್ನ ಯೋಚಿಸಿ, ನೀವು ದೇವರ ಮುಂದೆ ಎಷ್ಟು ಸಿದ್ಧ ಮನಸ್ಸುಳ್ಳವರಾಗಿ ಪ್ರಾರ್ಥಿಸುತ್ತಾ ಇದ್ದೀರಾ, ಆತನ ಮುಂದೆ ಕೇಳುತ್ತಾ ಇದ್ದೀರಾ, ಆತನು ಹೇಳುವುದನ್ನ ಹಾಗೆ ಪಾಲಿಸುವುದಕ್ಕೆ ಎಷ್ಟು ನಿಮ್ಮನ್ನೇ ಸಿದ್ಧಪಡಿಸಿಕೊಂಡಿದ್ದೀರಾ. ಒಂದು ವೇಳೆ ದೇವರನ್ನ ಕೇಳುವುದಕ್ಕೂ ಮನಸ್ಸಿಲ್ಲ, ಆತನು ಹೇಳುವುದಕ್ಕೆ ವಿಧೇಯರಾಗುವುದಕ್ಕೂ ಮನಸ್ಸಿಲ್ಲ ಅಂದರೆ ದೇವರು ನಿಮ್ಮನ್ನ ಹೇಗೆ ಉಪಯೋಗಿಸುವುದಕ್ಕೆ ಸಾಧ್ಯ? ತನ್ನ ವಿಶೇಷವಾದಂಥ ಯೋಜನೆಗಳಲ್ಲಿ ನಿಮ್ಮನ್ನು ಹೇಗೆ ಒಳಪಡಿಸಿಕೊಳ್ಳುವುದಕ್ಕೆ ಸಾಧ್ಯ?
ಆದ್ದರಿಂದ ಈ ದಿವಸದಲ್ಲಿ ಕರ್ತನಿಗೆ ಶಿಷ್ಯರಾಗಿ ಬದಲಾಗುವುದಕ್ಕೆ ನಿಮ್ಮನ್ನ ಒಪ್ಪಿಸಿರಿ. ಆತನು ಗುರುವಾಗಿದ್ದಾನೆ. ಆತನು ಹೇಳುವುದನ್ನ ನೀವು ಕೇಳಿ ವಿಧೇಯರಾಗುವುದಾದರೆ ಖಂಡಿತವಾಗಿ ಆತನು ವಿಶೇಷವಾದಂಥ ಕಾರ್ಯಗಳನ್ನ ನಿಮಗೆ ತಿಳಿಸುತ್ತಾನೆ, ವಿಶೇಷವಾದಂಥ ಉದ್ದೇಶಗಳನ್ನು ಕೊಟ್ಟು ನಿಮ್ಮನ್ನು ಅನೇಕ ಸ್ಥಳಗಳಿಗೆ ನಡೆಸುತ್ತಾನೆ. ನಿಮ್ಮ ಮೂಲಕವಾಗಿ ಅನೇಕ ಸೌಲರು ಎದ್ದೇಳುವಂತೆ, ಸುವಾರ್ತೆ ಲೋಕದ ಕಟ್ಟ ಕಡೆಯುವರೆಗೂ ಕೂಡ ತಲುಪುವಂತೆ ಮಹತ್ಕಾರ್ಯಗಳನ್ನು ಮಾಡುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಶಿಷ್ಯರಾಗಿ ಸಿದ್ಧ ಮನಸ್ಸುಳ್ಳವರಾಗಿ ಜೀವಿಸುವಂತ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಶಿಷ್ಯನಾಗಿದ್ದಂಥ ಅನನೀಯನಿಗೆ ನೀನಪ್ಪ ದರ್ಶನವಾಗಿ ಅವನಿಗೆ ಅಪ್ಪ ಸೌಲನ ವಿಷಯವಾಗಿ ಅನೇಕ ಕಾರ್ಯಗಳನ್ನು ತಿಳಿಸಿ ಹೇಳಿ ಅವನು ಮಾಡಬೇಕಂತ ಕ್ರಿಯೆಗಳನ್ನು ಪ್ರಕಟಿಸಿದ ನಂತರ ಅನನೀಯನು ಹಾಗೆ ಮಾಡಿದನಪ್ಪ. ನಮ್ಮ ಜೀವಿತದಲ್ಲಿ ಕೂಡ ನಾವು ಆ ರೀತಿಯಾಗಿ ನಿನ್ನ ಸ್ವರವನ್ನು ಕೇಳುವುದಕ್ಕೂ ನಿನ್ನ ಮಾತುಗಳಿಗೆ ವಿಧೇಯರಾಗುವುದಕ್ಕೂ ಸಿದ್ಧ ಮನಸ್ಸನ್ನ ಹೊಂದಿ ವಿಧೇಯತೆಯಲ್ಲಿ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಈ ದಿವಸಗಳಲ್ಲಿ ಕರ್ತನೆ ಕೇಳುವುದಕ್ಕೆ ಮನಸ್ಸಿಲ್ಲದೆ, ವಿಧೇಯರಾಗುವುದಕ್ಕೆ ಮನಸ್ಸಿಲ್ಲದೆ ಕಾರಣಗಳನ್ನು ಹೇಳಿಕೊಂಡು ಜೀವಿಸುವಂಥ ಅನುಭವಗಳು ನೀಗಲಿ. ಈ ಜೀವಿತ ಕರ್ತನೆ ನಿನಗೋಸ್ಕರ, ನಿನ್ನ ಸೇವೆಗೋಸ್ಕರ, ನಿನ್ನ ಉದ್ದೇಶಗಳ ನೆರವೇರುವಿಕೆಗೋಸ್ಕರ ಎಂಬುದಾಗಿ ಸಮರ್ಪಿಸಿ ಜೀವಿತವನ್ನು ಮುನ್ನಡೆಸುವುದಕ್ಕೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಲಿ. ಯೇಸುವಿನ ನಾಮದಲ್ಲಿ ಸೈತಾನನ ರಾಜ್ಯವು ಕೆಡವಲ್ಪಡುವ ಹಾಗೆ, ಅವನ ಕ್ರಿಯೆಗಳು ಲಯವಾಗುವ ಹಾಗೆ ಅದ್ಭುತವಾದಂಥ ಬಲವು ಕರ್ತನೆ ತೋರಿ ಬರಲಿ. ಕರ್ತನೆ, ನಿನ್ನ ಅಭಿಷೇಕದ ಬಲದಿಂದ ತುಂಬಿಸಿ ಪ್ರತಿಯೊಬ್ಬೊಬ್ಬರನ್ನು ಕೂಡ ಇರುಳಾದ ಸ್ಥಳಗಳಲ್ಲಿ ಬೆಳಕಾಗಿ ಉಪಯೋಗಿಸು. ನಿನ್ನ ಶಕ್ತವಾದ ಬಲವನ್ನಪ್ಪ ತೋರ್ಪಡಿಸು ಕರ್ತನೆ. ಜಯಶಾಲಿಗಳನ್ನಾಗಿ ಮಾಡಿ ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಅನೇಕರಿಗೆ ಸುವಾರ್ತೆಯು ತಲುಪುವ ಹಾಗೆ ದಿವಸಗಳಲ್ಲಿ ಪ್ರತಿಯೊಬ್ಬೊಬ್ಬರನ್ನ ಉಪಯೋಗಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.